Hello friends, welcome back to my channel. So friends, ನಾನಿವತ್ತು ನಿಮಗೆ ಕಡಲೆಕಾಯಿ ಗೊಜ್ಜು ಯಾವ ರೀತಿ ಮಾಡೋದು ಹಸಿ ಕಡಲೆ ಬೀಜನ ಉಪಯೋಗಿಸಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ಹ್ಞೂ
ಇದಕ್ಕೆ ಬೇಕಾಗಿರೋ ಸಾಮಾನುಗಳು: ಕಡಲೆ ಬೀಜ ಒಂದು ಬಟ್ಲು, ಈರುಳ್ಳಿ ಒಂದು, ಒಂದೆರಡು ಸ್ಪೂನ್ ಜೀರಿಗೆ, ಒಂದು ಐದಾರು ಬೆಳ್ಳುಳ್ಳಿ,
ಹ್ಞೂ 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 ಹ್ಞೂ
ಒಣಮೆಣ್ಸಿನ್ಕಾಯಿ, ಬೆಲ್ಲ ಸ್ವಲ್ಪ, ಹುಣಸೆಹಣ್ಣು, ಉಪ್ಪು.
ಹ್ಞೂ ಹ್ಞೂ ಹ್ಞೂ
ಇಷ್ಟನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಕಡಲೆ ಬೀಜ ಹುರ್ಕೊಳ್ಳೋದು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋದು ಎಲ್ಲನ.
ಹ್ಞೂ ಹ್ಞೂ
ಹುಣಸೆಹಣ್ಣು ಹಾಕಕ್ಕೆ ಒಂದು ಏನಾದ್ರು.
ಮೊದಲಿಗೆ ನಾವು ಗ್ಯಾಸ್ ಆನ್ ಮಾಡಿ ಒಂದು ಬಾಣಲಿನ ಬಿಸಿ ಇಟ್ಟು ಅದಕ್ಕೆ ಜೀರಿಗೆನ ಹಾಕ್ಕೊಳ್ಬೇಕಾಗುತ್ತೆ.
ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಒಂದು ಬಾಣಲಿನ ಬಿಸಿ ಇಟ್ಟು ಅದಕ್ಕೆ ಆನಿಯನ್ನು ಮತ್ತು ಬೆಳ್ಳುಳ್ಳಿ ಮತ್ತು ಜೀರಿಗೆ ಇಷ್ಟನ್ನು ಆಯಿಲ್ ಹಾಕ್ದಲೇ ಫ್ರೈ ಮಾಡಬೇಕಾಗುತ್ತೆ.
ನಾವು ಇದಕ್ಕೆ ಆಯಿಲ್ನ ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪನೂ ಟೂ ಸ್ಪೂನಷ್ಟು ಜೀರಿಗೆ ಇದೆ. ಇದನ್ನು ಫ್ರೈ ಮಾಡಬೇಕಾಗುತ್ತೆ, ಡ್ರೈ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ಬೇಕು.
ಮೊದಲಿಗೆ ನಾವು ಜೀರಿಗೆ ಹಾಕಿದ್ದೀವಿ.
ಸೊ ನೋಡಿ, ಈ ರೀತಿ ನಿಧಾನಕ್ಕೆ ಅಂದರೆ ಲೋ ಫ್ಲೇಮ್ ಇಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಬೇರೆ ಯಾವುದೇ ಮಸಾಲಾನ ನಾವು ಆ್ಯಡ್ ಮಾಡ್ತಾಯಿಲ್ಲ. ಕೊತ್ತಂಬರಿ ಮತ್ತು ಕರಿಬೇವು ಮತ್ತು ಶುಂಠಿ ಯಾವುದನ್ನು ಆ್ಯಡ್ ಮಾಡ್ತಾಯಿಲ್ಲ. ಈಗ ಇದಕ್ಕೆ ನೆಕ್ಸ್ಟ್ ನಾವು ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀವಿ. ಇದಕ್ಕೂ ಕೂಡ ನಾವು ಆಯಿಲ್ನ ಹಾಕ್ತಾಯಿಲ್ಲ. ಮತ್ತು ಈ ಮೆಣಸಿನ್ಕಾಯಲ್ಲಿ ನಾವು ತೊಟ್ಟನ್ನು ತೆಗೆದು ಫ್ರೈ ಮಾಡ್ತಾಯಿಲ್ಲ. ತೊಟ್ಟು ಹಾಗೆ ಬಿಟ್ಟು ಫ್ರೈ ಮಾಡೋದ್ರಿಂದ ಘಾಟ್ ಆಗೋದಿಲ್ಲ. ಫ್ರೈ ಮಾಡಿದ ಮೇಲೆ ತೊಟ್ಟನ್ನ ತೆಗಿಬೋದು, ಘಾಟು ಕಮ್ಮಿ ಆಗುತ್ತೆ ಮತ್ತು ಅಷ್ಟು ಘಾಟ್ ಬರೋದಿಲ್ಲ. ಅದಕ್ಕೆ ಇದು ಮುದ್ದೆ ಜೊತೆ ಮತ್ತು ಅನ್ನದ ಜೊತೆ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಕೂಡ ನಾವು ಆಯಿಲ್ನ ಯೂಸ್ ಮಾಡ್ತಾಯಿಲ್ಲ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ಇದಕ್ಕೆ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀವಿ.
ನಾವು ಏನೆಲ್ಲ
ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ ಚೆನ್ನಾಗಿ.
ಇದು ಹುಣಸೆ ಹಣ್ಣು ನಾವು ನೀರಲ್ಲಿ ನೆನೆ ಹಾಕಿ ಬಿಟ್ಟಿದ್ದು, ಅದ್ರದ್ದು ಜ್ಯೂಸ್ ಮಾತ್ರ ನಾವು ತಗೊಳ್ಬೇಕಾಗುತ್ತೆ. ಈ ಕಡೆ ಮಿಕ್ಸಿಲಿ ಹಾಕಿದ ಫುಲ್ಲು ಗ್ರೈಂಡ್ ಮಾಡಿದ್ದು ಕೂಡ ಆಗಿದೆ. ಈಗ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಸೊ ನೋಡಿ, ಈ ಕಲರ್ ಬಂದಿದೆ. ಇದ್ರ ಘಮ ಸೂಪರಾಗಿರುತ್ತೆ. ಫುಲ್ ನೈಸಾಗಿ ಗ್ರೈಂಡ್ ಮಾಡಬೇಕು ಇದನ್ನು. ಫುಲ್ ನೈಸಾಗಿ ಇದು ಗ್ರೈಂಡ್ ಮಾಡಿದ್ದಾಗಿದೆ. ನಾವು ನಾವು ಹುಣಸೆ ಹಣ್ಣಿನ ರಸ ಏನಿದೆ ಅದನ್ನು ಈ ರೀತಿ ಸಪ್ರೇಟ್ ಮಾಡ್ಕೊಳ್ತಿದ್ದೀವಿ. ಇದು ಗಟ್ಟಿ ಬರೋದಿಲ್ಲ, ಸ್ವಲ್ಪ ತೆಳುವಾಗೇನೆ ಮಾಡಬೇಕಾಗುತ್ತೆ. ಚಟ್ನಿ ರೀತಿ ಇರಲ್ಲ, ಸ್ವಲ್ಪ ತೆಳ್ಳಗಿರುತ್ತೆ. ಸೊ ನೋಡಿ, ಇವಾಗ ನಾವು ಗ್ರೈಂಡ್ ಮಾಡಿದ್ದನ್ನು ಹುಣಸೆ ಹಣ್ಣಿನ ರಸಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು.
ಸೊ ನೋಡಿ, ಈಗ ಇದಕ್ಕೆ ನಾವು ಹಸಿ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀವಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಅದಕ್ಕೆ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತೆಳುವಾಗೂ ಇಲ್ಲ. ಸೊ ಈಗ ರೆಡಿಯಾಗಿದೆ. ಉಪ್ಪು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನೋಡಿಬಿಟ್ಟು ನೀವು ಬೇಕಾದರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಈಗ ಕಡಲೆಕಾಯಿ ಗೊಜ್ಜು ರೆಡಿಯಾಗಿದೆ.
ಈಗ ಇದು ರೆಡಿಯಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thanks for watching.
ಈಗ ನಾವು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀವಿ. ಇದು ಮುದ್ದೆ ಜೊತೆ ಮತ್ತು ಅನ್ನದ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.